ಗಿಲ್ಲಿ ತುಂಬ ಆಟ ಆಡ್ತಾ ಇದ್ದ, ತುಂಬ ಹಾರಾಡ್ತಾ ಇದ್ದ. ಯಾರಿಗೆ ಹೆಂಗಂದ್ರೆ ಹಂಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದ ಎಲ್ಲರಿಗೂ. ಆ ಅಶ್ವಿನಿ ಬಿಡ್ರಿ, ಅಶ್ವಿನಿ ಮುಂಚೆ ಜಗಳ ಗಂಟಿ ಅವಳು, ಅವಳಿಗೆ ಹೇಳಿದ್ರಲ್ಲ. ಉಳಿದ ಹುಡುಗಿಯರಿಗೂ ಇನ್ಸಲ್ಟ್ ಮಾಡೋದು, ಅದು ಇದು ಅಂತ ಹೇಳೋದು. ಆ ಜಾಹ್ನವಿ ಎಷ್ಟು ಚೆನ್ನಾಗಿದ್ದಾಳೆ. ಆ ಬಿಗ್ ಬಾಸಲ್ಲಿ ಇರೋ ಎಲ್ಲ ಹುಡುಗಿಯರ್ಕಿಂತ ಅವಳು, ಜಾಹ್ನವಿಗಿಂತ ಒಂದು 10-15 ವರ್ಷ ಚಿಕ್ಕ ಹುಡುಗಿಯರ್ಕಿಂತ ಜಾಹ್ನವಿನೇ ಸ್ಮಾರ್ಟು. ಅವಳು ಡ್ರೆಸ್ ಮಾಡ್ಕೊಳ್ಳೋದು ಏನು ಡೀಸೆಂಟಾಗಿ ಡ್ರೆಸ್ ಮಾಡ್ಕೊತಾಳೆ, ಎಷ್ಟು ಚೆನ್ನಾಗಿ ಕಾಣ್ತಾಳೆ. ಅವಳಿಗೆ ಅಜ್ಜಿ ಅನ್ನೋದು, ಅದು ಇದು ಹೇಳೋದು ಎಲ್ಲ. ಅವನಿಗೆ ಏನು ಸ್ವಲ್ಪ ಸಂಸ್ಕಾರನೇ ಎಲ್ಲ ಸ್ಲಮ್ಮಲ್ಲಿ ಸಂಸ್ಕಾರ ಇಲ್ಲದೆ ಇರೋರು ಸ್ಲಮ್ಮಲ್ಲೂ ಒಳ್ಳೆಯವ್ರು ಇರ್ತಾರೆ. ಆ ಸ್ಲಮ್ಮಲ್ಲಿ ಸಂಸ್ಕಾರ ಇಲ್ದಿದ್ದವ್ರು ಇರ್ತಾರಲ್ಲ, ಅವ್ರ ಥರ ಆಡ್ತಾ ಇದ್ದ. ಈಗ ಒಳ್ಳೆ ಬ್ರೇಕ್ ಬಿದ್ದಿದೆ. ರಜತ್ ಬಂದು ಅವ್ನ ಬಾಯಿ ಮುಚ್ಚಿದಾನೆ ಸರಿಯಾಗಿ, ಒಳ್ಳೆಯದಾಯಿತು. ಆ ಗಿಲ್ಲಿದು ಆಟ ನೋಡೋಕ್ಕೆ ಆಗ್ತಿರಲಿಲ್ಲ. ಅವನು ಯಾವತ್ತು ಹೊರಗಡೆ ಹೋಗ್ತಾನೆ ಅಂತ ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಅವನಿಂದ. ಇವಾಗ ಒಳ್ಳೆ ಬ್ರೇಕ್ ಸಿಕ್ಕಿದೆ ಅವನಿಗೆ. ಯಾಕಂತಂದರೆ ಅವನಿವಾಗ ಬಾಯಿ ತೆಗೆದ್ರೆ ಬೈತಾರೆ. ಯಾಕಂದರೆ ಬಂದ ಕೂಡಲೇ ಅವರಿಗೆ ಏನು ಮಂಜುದು ಮದುವೆ ಅಂತ ಹೇಳಿದ್ರೆ ಎರಡನೇದ ಮೂರನೇದ ಅಂತಾನೆ. ಈಗ ಏನಾದರೂ ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇದೆಯಾ? ಬೇರೆಯವ್ರದ್ದು ಪರ್ಸ್ನಲ್ ವಿಷಯ ಇವನಿಗೆ ಯಾಕೆ?
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಆ ಗಿಲ್ಲಿಯಿಂದ ಬಿಗ್ ಬಾಸ್ ನೋಡೋಕ್ಕೆ ಬೇಜಾರಾಗ್ಬಿಡ್ತಾ ಇತ್ತು. ಅಷ್ಟು ಅಸಹ್ಯವಾಗಿ ಹೆಣ್ಮಕ್ಳಿಗೆ ಮಾತಾಡ್ತಾ ಇದ್ದ ಅವನು. ಅದು ಅವರಿಗೆಲ್ಲ ಏನೇನೋ ಹೇಳೋದು. ಅವರಾಗಿದ್ದಕ್ಕೆ ಸುಮ್ಮನಾಗಿದ್ದಾರೆ. ನಾನಾಗಿದ್ದರೆ ಎರಡು ಬಾರಿಸ್ಬಿಟ್ಟು ಹೊರಗಡೆ ಬರ್ತಾಯಿದ್ದೆ. ಆ ರೀಶಾ ಬಾರಿಸಿದ್ದಾಳೆ, ಆದರೂ ಮರ್ಯಾದೆ ಇಲ್ಲ. ರೀಶಾನ ಕಳಿಸೋ ಬದಲು ಗಿಲ್ಲಿನೇ ಹೊರಗಡೆ ಕಳಿಸಿದರೆ ಎಷ್ಟೋ ಉತ್ತಮ ಆಗಿತ್ತು. ಅವರು ರೀಶಾನ ಹೊರಗಡೆ ಕಳಿಸಿದ್ದಾರೆ, ಗಿಲ್ಲಿನ ಕಳ್ಸೋದು ಬಿಟ್ಬಿಟ್ಟು. ಇವಾಗ ಇಷ್ಟು ದಿವ್ಸದ ಎಪಿಸೋಡಲ್ಲಿ ಈ ಅತಿಥಿಗಳು, ಹಳೆ ಸ್ಪರ್ಧಿಗಳು ಬಂದಿದ್ದಂಥ ಎಪಿಸೋಡು ತುಂಬ ಚೆನ್ನಾಗಿದೆ. ಯಾಕಂತಂದರೆ ಗಿಲ್ಲಿ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ಅದು ತುಂಬ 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 ಒಳ್ಳೆಯದು. ಯಾಕಂತಂದರೆ ಅವನು ಜಾಸ್ತಿ ಮಾತಾಡೋದೇ ಬೇಡ. ಆಮೇಲೆ ಈ ಧ್ರುವಂತ್ಗೆ ಇವತ್ತು ಧ್ರುವಂತ್ಗೆ ಮತ್ತು ಸೂರಜ್ಗೆ ಏನೋ ಜಗಳ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಾಕಿಯವ್ರದ್ದು ಏನು ಜಗಳ ಇರಲಿ, ಏನೇ ಇರಲಿ ಪರವಾಗಿಲ್ಲ, ಸ್ವಲ್ಪ ಡೀಸೆಂಟಾಗಿರುತ್ತೆ. ಈ ಗಿಲ್ಲಿ ಜೋಕ್ಸ್ ಮಾಡ್ತಾನೆ, ಓಕೆ, ಒಳ್ಳೆ ಜೋಕ್ಸ್ ಮಾಡಿದರೆ ಪರವಾಗಿಲ್ಲ. ಇನ್ನೊಬ್ಬರಿಗೆ ಅವಳೇನೆ ಅವಳು ಮುದುಕಿ, ಅವಳಂಥವಳು, ಇವಳಿಂಥವಳು ಎಲ್ಲ ಅಂತ ಹೇಳ್ಕೊಂಡು ಜೋಕ್ಸ್ ಮಾಡೋದು. ಆಮೇಲೆ ಈಗ ಹೊಸ್ದಾಗಿ ಬಂದಿದ್ದವರಿಗೆ ಒಳ್ಳೆ ಸ್ಲಮ್ನವ್ನ ಥರ ಅನ್ನ ತಿನ್ನೋಕೆ ಬಂದಿದ್ದೀರಾ, ಊಟ ಖರ್ಚು ಮಾಡೋಕೆ ಬಂದಿದ್ದೀರಾ, ಇಷ್ಟಿಷ್ಟು ತಿಂತೀರಾ, ಇವ್ರ ಅಪ್ಪನ ಮನೆದೇನು ಕೊಡ್ತಾ ಇದ್ದಾನ ಇವನು, ಇವನಿಗೆ ಊಟ ಇಲ್ಲದೆ ಇಲ್ಲಿ ಬಿಗ್ ಬಾಸಿಗೆ ಬಂದು ಊಟ ಮಾಡ್ತಾ ಇದ್ದಂಗಿದೆ ಇವನು. ಅದ್ರ ಬಿಟ್ಬಿಟ್ಟು ಬೇರೆಯವರಿಗೆ ಹೇಳ್ತಾನೆ. ಗಿಲ್ಲಿ ತುಂಬ ಅತಿಯಾಗಿ ಆಡ್ತಾ ಇದ್ದಾನೆ. ಅದಕ್ಕಾಗಿ ಇವಾಗ ಬ್ರೇಕ್ ಆಗಿಬಿಟ್ಟಿದೆ. ಒಳ್ಳೆಯದಾಯಿತು ಅವನಿಗೆ. ಸ್ವಲ್ಪ ಬಾಯಿಗೆ ಸ್ಟೆಪ್ಲರ್ ಹಾಕಬೇಕು ಅವನಿಗೆ.
ಸೆಲ್ಲರ್ ಟೇಪ್ ಹಾಕಿದ್ರು ಕಿತ್ಬಿಡುತ್ತೆ, ಸ್ಟೆಪ್ಲರ್ ಹಾಕಿ ಅಂಟಿಸ್ಬಿಡ್ಬೇಕು ಅವನ ಬಾಯಿಗೆ. ಅವನ ಜೋಕುಗಳು ತುಂಬ ಕೀಳ್ಮಟ್ಟದಾಗಿರುತ್ತೆ. ಅವನು ಜೋಕ್ ಮಾಡಿದ ಜೀ ಸಿನಿಮಾದಲ್ಲಿ ಏನು ಜೀ ಕನ್ನಡದಲ್ಲಿ ಚೆನ್ನಾಗಿ ಜೋಕ್ ಮಾಡ್ತಿದ್ದ. ಏನೋ ಗಿಲ್ಲಿ ಗೆಲ್ಲಿ ಪಾಪ ಬಡವ ಅಂತ ಇತ್ತು. ಆದರೆ ಅವನು ಮಾಡು ಇನ್ನೊಬ್ರಿಗೆ ಹೀಯಾಳಿಸಿ ಜೋಕ್ಸ್ ಮಾಡಿಕೊಂಡು ತಾನೇ ಇಡೀ ಇಡೀ ದಿನ ವಟ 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 ಅಂತಾನೆ. ಯಾರೇ ಬರಲಿ ಹೋಗಲಿ ಅವನಿಗೇನಿಲ್ಲ, ತಾನೇ ಮಾತಾಡಬೇಕು ಅಂದರೆ ಇಡೀ ದಿನ ತಾನೇ ಕಾಣಬೇಕು ಹಾಗೆ. ಆ ಗಿಲ್ಲಿಗೆ ಯಾರು ಸಪೋರ್ಟರ್ಸೋ ಗೊತ್ತಿಲ್ಲ. ಗಿಲ್ಲಿ ಥರ ಸ್ಲಮ್ ಸಂಸ್ಕೃತಿಯವರೇ ಗಿಲ್ಲಿಗೆ ಸಪೋರ್ಟರ್ಸ್ ಆಗಬೇಕೆ ಹೊರತಾಗಿ ಒಳ್ಳೆ ಜನಗಳು, ಎಜುಕೇಟೆಡ್ಗಳು, ಸಂಸ್ಕೃತಿ ಇದ್ದವರು ಯಾರೂ ಆ ಗಿಲ್ಲಿ ಅಭಿಮಾನಿಗಳಾಗಲ್ಲ. ಯಾಕಂತಂದರೆ ಮುಂಚೆ ನನಗೂ ಗಿಲ್ಲಿ ಇಷ್ಟನೇ, ಆದರೆ ಇವಾಗ ಅವನು ಬಿಗ್ ಬಾಸಲ್ಲಿ ನಡ್ಕೊಳ್ಳೋ ಅಂಥ ರೀತಿ ನೋಡಿದ್ರೆ ಪಕ್ಕ ಸ್ಲಮ್ ಸಂಸ್ಕೃತಿ ಅವನಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಯಾಕಂತಂದರೆ ಜಾಸ್ತಿ ಅನ್ನ ತಿಂತೀರ ಅನ್ನೋದು, ಹುಡುಗಿಯರಿಗೆ ಮುದುಕಿ ಅನ್ನೋದು, ನಿನಗೆ ಅಷ್ಟೇನು ಚೆನ್ನಾಗಿರೋರಿಗೆ ಚೆನ್ನಾಗಿ ಕಾಣಲ್ಲ ಅನ್ನೋದು, ಇವನಿಗೆ ಯಾಕೆ ಬೇಕು? ಇವನ ಮುಸುಡಿ ನೋಡಿದ್ರೆ ಊಟ ಮಾಡೋಕ್ಕೆ ಮನ್ಸು ಬರಲ್ಲ, ಅಷ್ಟು ಅಸಹ್ಯವಾಗಿದೆ ಅವನ ಮುಖ. ಬೇರೆಯವ್ರಿಗೆ ಎಷ್ಟು ಸ್ಮಾರ್ಟ್ ಸ್ಮಾರ್ಟಾಗಿರೋ ಜಾಹ್ನವಿಗೆ ಮುದುಕಿ ಅನ್ನೋದು, ಅದನ್ನೋದು, ಇದನ್ನೋದು, ಆಮೇಲೆ ಬೇರೆ ಹುಡುಗಿಯರಿಗೂ ಏನೇನೋ ಜೋಕ್ಸ್ ಮಾಡೋದು, ಆ ರಿಷಾನ್ ಬಟ್ಟೆ ತಗೊಂಡೋಗಿ ಬಾತ್ರೂಮಲ್ಲಿ ಹಾಕೋದು, ಹೆಣ್ಮಕ್ಳ ಬಟ್ಟೆ ಎಲ್ಲ ಮುಟ್ಬೇಕು ಯಾಕೆ ಇವನಿಗೆ? ಅವನಿಗೆ ಏನಾದರೂ ಸಂಸ್ಕೃತಿ, ಮಾನ ಮರ್ಯಾದೆ ಏನಾದರೂ ಇದೆಯಾ ಅವನಿಗೆ? ಅವನನ್ನು ಈ ಬಿಗ್ ಬಾಸ್ ಅವರು ಚಪ್ಪಾಳೆ ಬೇರೆ ಕೊಟ್ಬಿಟ್ಟು ಇಟ್ಕೊಂಡಿದ್ದಾರೆ. ಅವನಿಗೆ ಇವಾಗ ಸೀರೆ ಉಡ್ಸಿದ್ದಾರೆ. ಒಳ್ಳೆ ಸೀರೆ ಉಡ್ಸಿನೇ ಹೊರಗಡೆ ಕಳಿಸ್ಬಿಡೋದು ಒಳ್ಳೆಯದು. ಅವನು ಇದ್ರೇ ಅಸಹ್ಯ ಅವನು. ಇವಾಗ ರಜತ್ ಮುಂಚೆ ಸ್ಟ್ರಾಂಗು, ಅವನು ಸರಿಯಾಗಿ ಇವನ ಬಾಯಿ ಮುಚ್ಚಿಸಿದ್ದಾನೆ ನಮ್ಮ ರಜತ್ ಮತ್ತು ಮಂಜು ಕೂಡಿ. ಅದು ಒಳ್ಳೆಯದಾಯಿತು. ಅವನ ಬಾಯಿ ತೆಗೆಯೋದೇ ಬೇಡ ಇನ್ನು ಮುಂದೆ. ಅವನು ಬಿಗ್ ಬಾಸಲ್ಲಿ ಇರುವಷ್ಟು ದಿವಸ ಬಾಯೇ ತೆಗಿಬಾರ್ದು. ಇಲ್ಲ ಬಿಗ್ ಬಾಸ್ ಅವರು ಅವನ್ನ ಹೊರಗಡೆ ಕಳಿಸಿ, ಇನ್ನಾದರೂ ಬುದ್ಧಿ ಕಲ್ತ್ಕೊಳ್ತಾನ ನೋಡೋಣ ಅವನು. ಅವನಿಗೆ ಅವನ ಹತ್ರ ಜೋಕ್ಸ್ ಮಾಡನ್ನೋದೇ ಸುದೀಪ್ ಅವರು, ಈ ಬಿಗ್ ಬಾಸ್ ಅವರೆಲ್ಲ ಸೇರಿ ಅವನಿಗೆ ಜೋಕ್ಸ್ ಮಾಡನ್ನೋದು ಬೇಡ. ಯಾಕಂದರೆ ಅವನ ಜೋಕ್ಸ್ಗಳು ಎಲ್ಲ ಕೆಳಮಟ್ಟದಿರುತ್ತೆ. ಅವನ ಜೋಕ್ಸಿಗೆ ನಗುನೂ ಬರಲ್ಲ ನಮಗೆ. ಯಾರು ಸಂಸ್ಕೃತಿ ಇದ್ದವರು ಅವನ ಜೋಕ್ಸನ್ನು ಈ ಬಿಗ್ ಬಾಸಲ್ಲಿ ಕೇಳಲ್ಲ. ಫಸ್ಟ್ ಆ ಗಿಲ್ಲಿನ ಹೊರಗಡೆ ಹಾಕೋದೇ ಒಳ್ಳೆಯದು. ಇನ್ನು ಮುಂದೆ ತಿದ್ದುಕೊಂಡು ಇರ್ತಾನಂದರೆ ಇರಲಿ, ಇಲ್ಲ ಅಂದರೆ ಅವನು ಹೋದರೆ ಒಳ್ಳೆಯದು.